ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Mahindra Bolero Maxi Truck ಗಾಡಿ ಕಳ್ಸಿಕೊಟ್ಟಿದ್ರಿ ಸೇಲ್ಗಿದೆ ಅಂತ ಗೂಡ್ಸಿಕಲ್ಲು.
ಹಾಂ, ಹೌದು ಸರ್, ಸೇಲಿಗಿದೆ ಸರ್.
ಏನೈತೆ ರೀ ಮಾಡಲು?
ಮಾಡಲ್ 2011 ಎಂಡಿಂಗ್ ಐತೆ ಸರ್.
2011 ಮಾಡಲು, ಲಾಸ್ಟ್ ಎಂಡಿಂಗ್ ಐತ್ರಿ?
ಹಾಂ ರೀ ಸರ್.
ಓಕೆ, ತಾವು ಓನರ್ ಎಷ್ಟಿದ್ರಿ ಗಾಡಿಗೆ?
ಓನರ್ 5 ಆಗಿದೆ ಸರ್.
ಗಾಡಿ ಯಾರು ತೊಗೊಂತಾರೆ ಅವರು ಆರನೇ ಓನರ್ ಆಗ್ತಾರೆ ರೀ?
ಆರನೇ ಓನರ್ ಆಗ್ತಾರೆ ಸರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಎಷ್ಟಾಗಿದೆ ಸರ್, ನೋಡಿಲ್ಲ ರೀ ಅದು.
ಮೀಟ್ರ್ ನೋಡಿಲ್ಲ ರೀ?
ನೋಡಿಲ್ಲ ರೀ ಸರ್.
ಓಕೆ, ಟೈರ್ ಕಂಡೀಷನ್ ತಲೆ ಯಾವ್ದು ರೇಟ್ ಇದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಇದೆ ಟೈರು?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಅಂದ್ರೆ ಒಂದು 50ರಿಂದ 60% ತನಕ ಟೈರ್ ಐತ್ರಿ?
ಹಾಂ, ಐತೆ ರೀ ಸರ್, ರಿಮೌಂಡ್ ಇದೆ ಸರ್.
ರಿಮೌಂಡ್ ಮಾಡಿಸಿರಿ?
ಹಾಂ ಸರ್.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ಸಿನಲ್ ಜಂಪು ಈ ಥರ ಏನಾದ್ರು ಇರ್ತದೆ ಪ್ರಾಬ್ಲಮ್ ಐತ್ರಿ?
ಏನಿಲ್ಲ ಸರ್, ಏನಿಲ್ಲ.
ಈ ಥರ ಯಾವುದೇ ಇಲ್ಲ ರೀ ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಐತಿ ಸರ್.
ಹಿಂದ್ಗಡೆ ಪ್ಲಾಟ್ಫಾರ್ಮ್ ಆಗಿರುತ್ತೆ ಎಲ್ಲ ತೊಟ್ಟೈತೆಲ್ಲ ಕರೆಕ್ಟ್ ಐತಲ್ಲ ರೀ ಸರ್?
ಹಾಂ, ಕರೆಕ್ಟ್ ಐತಿ ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ನೀವು?
ಸರ್, ಅದು ಮೊನ್ನೆ ಮಾಡಿಸಿ ಒಂದು 15 ದಿನ ತಿಂಗಳಾಯ್ತು ಸರ್ ಮಾಡಿಸಿ.
ಮಾಡಿಸಿದ್ರಿ?
ಹಾಂ, ಫಸ್ಟ್ ಕ್ವಾಲಿಟಿ ಇನ್ಸೂರೆನ್ಸ್ ಮಾಡಿಸಿದ್ದೆ ಸರ್.
ಓಕೆ, ಇವಾಗ ಗಾಡಿ ತೊಗೊಂಡ್ರೆ ಒಂದು ವರ್ಷದ ತನಕ ಇನ್ಶೂರೆನ್ಸ್ ಸಿಗ್ತೈತೆ ರೀ?
ಹಾಂ. ಹಾಂ, ಒಂದು ವರ್ಷ ತನಕ ಇನ್ಸೂರೆನ್ಸ್ ಐತೆ ಸರ್.
ಮೈಲೇಜ್ ಎಲ್ಲ ಏನು ಬರ್ತದೆ ರೀ ಸರ್ ನಿಮ್ಮ ಕೈಯಲ್ಲಿ?
14-15 ಬರುತ್ತೆ ಸರ್.
14+ ತನಕ ಬರ್ತೈತೆ ರೀ?
ಹಾಂ ರೀ.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಅಂದ್ರೆ ಈ ಗಾಡಿ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಸೀಟ್ ಕವರ್ ಎಲ್ಲ ನೀಟ್ನೆಸ್ ಆಗೈತಿಲ್ಲ, ಕೆಳಗಡೆ ಮ್ಯಾಟ್ ಆಗಿರ್ಬೋದು?
ಹಾಂ ಸರ್.
ಈ ಥರ ಎಲ್ಲ ಕರೆಕ್ಟ್ ಐತಲ್ಲ ರೀ ಸರ್?
ಕರೆಕ್ಟ್ ಐತೆ ಸರ್, ಕರೆಕ್ಟ್ ಐತೆ ಸರ್.
ಓಕೆ, ಲೈಟಲ್ಲಿ ಏನಾದರೂ ಚೇಂಜಸ್ಸು ಎಕ್ಸ್ಟ್ರಾ ಫಿಟೆಡ್ ತಮ್ಮ ಕಡೆಯಿಂದ?
ನಮ್ಮ ಕಡೆಯಿಂದ ಬಂಪರ್ ಫಿಟ್ಟಿಂಗ್ ಮಾಡಿದ್ದೆ ಸರ್.
ಬಂಪರ್ ಫಿಟ್ಟಿಂಗ್ ಮಾಡಿಸಿರಿ?
ಹಾಂ ಸರ್.
ಓಕೆ, ಇಷ್ಟೆಲ್ಲ ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರಿ. ಮತ್ತು ಇದು ಅಷ್ಟೇ ಅಲ್ಲದೆ ಈ ಥರ ಏನು ರೀ ಮತ್ತೆ ಬೇರೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರಿ?
ಎಕ್ಸ್ಟ್ರಾ ಏನಿಲ್ಲ ಸರ್.
ಓಕೆ ಸರ್, ಇನ್ನು ಡೈರೆಕ್ಟು ರೇಟದ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಹಾಂ ಸರ್. 2.60 ಮಾಡ್ತೀವಿ ಸರ್.
2,60,000 ರೇಟ್ ಹೇಳಕತ್ತೀರಿ?
ಹಾಂ ರೀ ಸರ್.
ಮಾಡಲ್ ಬಂದುಬಿಟ್ಟು 2011 ಮಾಡಲು ಎಂಟು, ತಾವು ಆಲ್ರೆಡಿ ಓನರ್ ಎಷ್ಟು ಅಂದ್ರಿ?
5 ಆಗ್ಯಾರ ಸರ್.
ಗಾಡಿ ತೊಗೊಳೋರು 600 ಆಗ್ತಾರೆ.
ಹಾಂ ರೀ ಸರ್.
2,60,000 ರೇಟ್ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯಬಲ್ ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಾ?
ಒಂದು 5-10 ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್.
2.5 ಗಾಡಿ ಕೊಡ್ತೀರಾ?
ಹಾಂ ರೀ ಸರ್.
ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಬಂದು ನೋಡಲಿ ಸರ್, ಗಾಡಿ ಕಂಡೀಷನ್ ನೋಡಲಿ, ಮಾತಾಡಲಿ ಸರ್ ಆಮೇಲೆ.
ಹ್ಞೂ ಹ್ಞೂ ಓಕೆ, ಅಂದರೆ ಗಾಡಿ ಮಾತ್ರ ನಿಮ್ಮ ಕೈಯಲ್ಲಿ ಕಂಡೀಷನ್ ಐತಲ್ಲ ರೀ? ಗಾಡಿ ತೊಗೊಳೋರಿಗೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದಲ್ಲ?
ಏನು ಒಂದು ರೂಪಾಯಿ ಏನಿಲ್ಲ ಸರ್, ತೊಗೋಬೇಕು, ರನ್ನಿಂಗ್ ಮಾಡ್ಬೇಕು ಸರ್ ಅಷ್ಟೇ. ಡೀಸೆಲ್ ಹಾಕ್ಬೇಕು, ರನ್ನಿಂಗ್ ಮಾಡ್ಬೇಕು.
ಓಕೆ ಸರ್, ಅಂದರೆ ರೇಟದ ವಿಷಯ ಬಂದಾಗ ಸರ್, ಅದೇ ಹೇಳಿದ್ರಲ್ಲ, ಇವಾಗ ನೀವು 2,60,000 ಹೇಳಿದ್ರಿ, 2.50 ಕೊಡ್ತೀನಿ ಅಂತಂದ್ರೆ ₹10,000 ನೆಗೋಷಿಯೇಟ್ ಮಾಡಿದ್ರು ಕೂಡ 2.50 ಫೈನಲ್ ರೇಟ್ ಆಗುತ್ತಾ ಏನು? ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುತ್ತಾ ಅಂದ್ರಲ್ಲ?
ಗಾಡಿ ಬಂದು ನೋಡಿದ ಮ್ಯಾಗ ಏನೋ ಒಂಚೂರು ಹೆಚ್ಚು ಕಮ್ಮಿ ಮಾಡಣ ಸರ್.
ಓಕೆ, ಫಿಕ್ಸ್ ರೇಟ್ ಅಂತಲ್ಲ, ಆದರೆ ಬಂದರೆ ಸರಿ ಮಾಡಿ ಕೊಡೋ ಪ್ರಯತ್ನ ಮಾಡ್ತೀರಾ?
ಹಾಂ, ಕೊಡೋ ಪ್ರಯತ್ನ ಮಾಡ್ತೀವಿ ಸರ್.
ಗಾಡಿ ಇರೋಂಥ ಲೊಕೇಶನ್ ರೀ?
Location Yadgir district sir, Surapura taluk.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
Okay sir.